ಉತ್ತರ ಕರ್ನಾಟಕದ ಮಸಾಲೆ ಖಾರದ ವಿಡಿಯೋ ಆಗಿರ್ತೈತ್ರಿ. ಇದು ಲಾಂಗ್ ಭಾಳ ಐತಿ ವಿಡಿಯೋ, ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ.
ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತು ಉತ್ತರ ಕರ್ನಾಟಕದ ಮಸಾಲೆ ಖಾರ ಮಾಡತ್ತೇನ್ರಿ. ಯಾವ ತರ ಮಾಡೋದ ಈ ವಿಡಿಯೋದಾಗ ತೋರಿಸ್ತೀನಿ. ಪ್ಲೀಸ್ ಲೈಕು ಶೇರು ಮಾಡ್ರಿ. ಈ ವಿಡಿಯೋ ಕೊನೆ ತನಕನ ನೋಡ್ರಿ. ಉತ್ತರ ಕರ್ನಾಟಕದಾಗ ಮಸಾಲೆ ಖಾರ ಮಾಡಾಕ ಏನೇನ್ ಬೇಕಾಗಿರುವ ಸಾಮಗ್ರಿಗಳನ್ನು ತೋರ್ಸ್ಲಾಕತ್ತೀನಿ ನೋಡ್ರಿ. 2 ಕೆಜಿಗಷ್ಟ ಜವಾರಿ ಮೆಣಸಿನ್ಕಾಯಿ ತೊಗೊಂಡಿನಿ, ಮತ್ತೆ 2 ಕೆಜಿ ಆಗಷ್ಟ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ ರೀ. 50 ಗ್ರಾಮ್ ಆಗಷ್ಟ ಜೀರಿಗೆ ತೊಗೊಂಡಿನಿ ನೋಡ್ರಿ. ಮತ್ತೆ ಪಲಾವ್ ಎಲಿನೂ 50 ಗ್ರಾಮ್ ಪಲಾವ್ ಎಲಿ ತೊಗೊಂಡಿನಿ ರೀ. ಮತ್ತೆ ಧನ್ಯಾನು 50, ಇದು 1 ಕೆಜಿ ಧನ್ಯಾ ತೊಗೊಂಡಿನಿ ನೋಡ್ರಿ. ಮತ್ತೆ ಉಳ್ಳಾಗಡ್ಡಿ ತೊಗೊಂಡಿನಿ ಇದಕ್ಕ. ಮತ್ತೆ ಇದು 50 ಗ್ರಾಮ್ ಆಗಷ್ಟ ಚಕ್ಕಿ ತೊಗೊಂಡಿನಿ ನೋಡ್ರಿ. ಕಾಳು ಮೆಣಸು 50 ಗ್ರಾಮ್ ತೊಗೊಂಡಿನಿ ರೀ. ದಪ್ಪ ಏಲಕ್ಕಿ 50 ಗ್ರಾಮ್ ತೊಗೊಂಡಿನಿ ನೋಡ್ರಿ. ತೊಗೊಂಡಿನಿ 50 ಗ್ರಾಮ ಲವಂಗ ತೊಗೊಂಡಿನಿ ನೋಡ್ರಿ. 1 ಕೆಜಿ ಆಗಷ್ಟ ಕೊಬ್ಬರಿ ತೊಗೊಂಡಿನಿ. ಇದು ಅರ್ಧ ಕೆಜಿ ಕಟ್ ಮಾಡ್ಕೊಂಡಿದ್ ಕೊಬ್ಬರಿ ಐತಿ. ಮತ್ತೆ ಏಲಕ್ಕಿ 50 ಗ್ರಾಮ್ ತೊಗೊಂಡಿನಿ ನೋಡ್ರಿ. ಸಜ್ಜಿರಿಗೆ 50 ಗ್ರಾಮ್ ತೊಗೊಂಡಿನಿ ನೋಡ್ರಿ. ಕಟ್ಟಣ ಕಟ್ ಜಾವಿತ್ರಿ ತೊಗೊಂಡಿನಿ ನೋಡ್ರಿ. ಇದು ಕಲ್ಲು 50 ಗ್ರಾಮ್ ತೊಗೊಂಡಿನ್ರಿ. 2 ಕೆಜಿ ಆಗಷ್ಟ ಉಪ್ಪು ತೊಗೊಂಡಿನ್ರಿ. ಮತ್ತೆ ತುರ್ಕೊಂಡಿದ್ದ ಕೊಬ್ಬರಿ ಅರ್ಧ ಕೆಜಿ ತೊಗೊಂಡಿನಿ ನೋಡ್ರಿ. ಇದು 50 ಗ್ರಾಮ ಮೆಂತ್ಯ ತೊಗೊಂಡಿನಿ ನೋಡ್ರಿ. 50 ಗ್ರಾಮ ಎಳ್ಳು ತೊಗೊಂಡಿನ್ರಿ. ಇದು 50 ಗ್ರಾಮ ಸಾಸ್ವಿ ತೊಗೊಂಡಿನಿ ನೋಡ್ರಿ. 50 ಗ್ರಾಮ ಅರ್ಶಿನ ಬೇರ್ ತೊಗೊಂಡಿನಿ ನೋಡ್ರಿ. ಅದ್ರಕ್ಕ ಅರ್ಧ ಕೆಜಿ ಆಗಷ್ಟ ಅದ್ರಕ್ ತೊಗೊಂಡಿನಿ ನೋಡ್ರಿ. ಇದು 1 ಕೆಜಿ ಆಗಷ್ಟ ಬೆಳ್ಳುಳ್ಳಿ ತೊಗೊಂಡಿನಿ. ಮತ್ತೆ ಇದು 1 ಕಟ್ಟಾಗಷ್ಟ ಕೊತ್ತಂಬರಿ ತೊಗೊಂಡಿನಿ ನೋಡ್ರಿ. ಇಷ್ಟ ಬೇಕಾಗಿರುವ ಸಾಮಗ್ರಿಗಳನ್ನು ಇವು ಎಲ್ಲಾನು ಹುರ್ಕೊಂಡ್ ಬರೋಣ್ರಿ. ಯಾವ ತರ ಹುರ್ತೀನಿ ಈ ವಿಡಿಯೋದಾಗ ತೋರಿಸ್ತೀನಿ ರೀ, ಬರ್ರಿ. ಈಗ ಗ್ಯಾಸ್ ಹೊತ್ಸ್ಕೊಳತ್ತೀನಿ ನೋಡ್ರಿ. ಇವೆಲ್ಲಾನು ಹುರ್ಕೋಬೇಕು. ಈಗ ಫಸ್ಟ್ ನಾನು ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ಈಗ ಎಣ್ಣೆ ಹಾಕೊಂಡ ಇಷ್ಟ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕೊಂಡ ಫಸ್ಟ್ ನಾನು ಇವು ಅರ್ಧ ಹುರ್ಕೊಳಕತ್ತೀನಿ ನೋಡ್ರಿ. ಬೇರ್ನ ಈ ತರ ಹುರ್ಕೋಬೇಕ್ರಿ ಎಣ್ಣೆ ಒಳಗ. ಈಗ ಹಮೇಜ್ ಹಾಕೊಳಕತ್ತೀನಿ ನೋಡ್ರಿ. ಈ ಅರ್ಶಿನ ಕೊಂಬೊಳಗ ನಾನು ಹವೇಜ್ ಹಾಕೊಂಡಿನಿ. ಧನಿಯಾ ಹಮೇಜು ಅಂತಾರ, ಧನ್ಯಾನು ಅಂತಾರ. ಉತ್ತರ ಕರ್ನಾಟಕ ಕಡೆ ಎರಡೂನು ಅಂತಾರಿ. ಇದನ್ನ ನೀಟಾಗಿ ಈ ತರ ಹುರ್ಕೋಬೇಕ್ರಿ. ನಾವು ಸ್ಲೋ ಗ್ಯಾಸ್ ಇಟ್ಟು ಹುರ್ಕೋಬೇಕು, ಇಲ್ಲಾಂದ್ರೆ ಜೋರ್ ಇಟ್ಟು ಅಂದ್ರೆ ಎಲ್ಲಾನು ಹೊತ್ ಬಿಡ್ತಾವು. ಮತ್ತೆ ಧನ್ಯಾ ಹುರ್ಕೊಂಡಿ ನೋಡ್ರಿ ಎಣ್ಣೆ ಒಳಗ. ಈ ಡಬ್ಬಿ ಒಳಗ ಹಾಕೊಳಕತ್ತೀನಿ ನಾನು. ಹಾಕತ್ತೀನಿ ನೋಡ್ರಿ. ಇದು ಕಪ್ ಆಗೋತನ ಹುರ್ಕೋಬೇಕ್ರಿ ಪತ್ರಿನ. ಈಗ ಆಯ್ತು. ಈಗ ತೆಕ್ಕೊಡ್ತೇನೆ ಅನ್ನ ಡಬ್ಬಿ ಒಳಗ ಹಾಕೋತೀನಿ. ಇದು ನೋಡೋಣ ನೋಡ್ರಿ.
ಇದು ಮೆಂತ್ಯ ಕಾಳು ಹಾಕ್ಲಾಕತ್ತೀನಿ ನೋಡ್ರಿ. ಇದನ್ನ ಮೆಂತ್ಯ ಕಾಳು ಸ್ವಲ್ಪ ಹುರ್ಕೋಬೇಕು. ಈಗ ಸಾಸ್ವಿ ಹಾಕೊಳಕತ್ತೀನಿ ನೋಡ್ರಿ. ಇದು ಕಾಳು ಮೆಣಸು, ಇದು ಲವಂಗ ಹಾಕೊಂಡಿನ್ರಿ. ಇದು ಎಳ್ಳು ಹಾಕೊಂಡಿನಿ, ಜಾವತ್ರಿ ಹಾಕೊಂಡಿನ್ರಿ. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹಂಗೆ ಈಗ ಸಾಜೀರಿಗೆ ಹಾಕೊಳಕತ್ತೀನಿ, ಏಲಕ್ಕಿ ಹಾಕೊಳಕತ್ತೀನಿ, ಕಪ್ ಏಲಕ್ಕಿ ಹಾಕೊಳಕತ್ತೀನಿ, ಚಕ್ಕೆ ಹಾಕೊಳಕತ್ತೀನಿ, ಕಲ್ಲು ಹಾಕೊಳಕತ್ತೀನಿ ನೋಡ್ರಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ಅದ್ರೊಳಗೆ ಜೀರಿಗೆ ಹಾಕೊಳತ್ತೀನಿ ನೋಡ್ರಿ. ಸಣ್ಣ ಉರಿ ಇಟ್ಟ ಹುರ್ಕೋಬೇಕ್ರಿ. ಇದನ್ನ ನಿಧಾನವಾಗಿ ಹುರ್ಕೋಬೇಕು, ಹೊತ್ತಬಾರ್ದು ಯಾವ ಮಸಾಲೆ. ಎಲ್ಲ ಮಸಾಲೆಯನ್ನು ಸಣ್ಣ ಉರಿಯಲ್ಲಿ ಇಟ್ಕೊಂಡ ಹುರ್ಕೊಂಡೇನ್ರಿ. ಈಗ ಈ ಡಬ್ಬಿ ಒಳಗೆ ಹಾಕೊಳಕತ್ತೀನಿ ನೋಡ್ರಿ. ಕಟ್ ಮಾಡಕತ್ತೀನಿ. ನಾವು ಇಂಥ ಡಬ್ಬಿ ಒಳಗೆ ಹಾಕೊಂಡಿವಂದ್ರ ಮಸಾಲೆ ಅಲ್ಲಿ ಕುಟ್ಸ್ಕೊಂಬರಾಕ ಈಸಿಯಾಗಿ ಬರ್ತೈತ್ರಿ. ನಾವು ಇಲ್ಲ ಡಬ್ಬಿ ಒಳಗೆ ಹಾಕೊಳಿಕಂದ್ರ ಈಸಿಯಾಗಿ ಬರಂಗಿಲ್ಲ. ಅದ್ರ ಸಲುವಾಗಿ ಡಬ್ಬಿ ಒಳಗ ಹಾಕೊಳಕತ್ತೀನಿ ನಾನು ಎಲ್ಲಾನು ಮಸಾಲೆ. ಈಗ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ಇಷ್ಟ ಎಣ್ಣೆ ಹಾಕೊಳಕತ್ತೀನಿ. ಈಗ ಕೊಬ್ಬರಿ ಹಾಕೊಳಕತ್ತೀನಿ ನೋಡ್ರಿ. ಈಗ ಹುರ್ಕೊಳತ್ತೀನಿ ನೋಡ್ರಿ. ಇವ ಕೊಬ್ಬರಿ ನಾನು ಅರ್ಧ ಕೊಬ್ಬರಿ ಈ ತರ ಮಾಡ್ಕೊಂಡಿನಿ, ಅರ್ಧ ಕೊಬ್ಬರಿ ಈ ತರ ಮಾಡ್ಕೊಂಡಿನಿ ನೋಡ್ರಿ. ತುರ್ಕೊಂಡಿ ನೋಡ್ರಿ. ಇವು ಈ ತರ ಕೆಂಪು ಆಗತನ ಹುರ್ಕೋಬೇಕ್ರಿ ನಾವು ಕೊಬ್ಬರಿ. ಇಷ್ಟ ಆಗೋತನ ತೆಗಿಬೇಕು. ತುರಿ ಹುರ್ಕೊಳಕತ್ತೀನಿ, ಎಣ್ಣೆ ಕೊಬ್ಬರಿ ತುರಿ ಹುರ್ಕೊಳಕತ್ತೀನಿ ನೋಡ್ರಿ. ಎಲ್ಲ ಹಾಕ್ಬಿಡ್ದೇನೆ. ಇದನ್ನ ಹುರ್ಕೋತೀನಿ ನೋಡ್ರಿ. ಹುರ್ಕೊಂಡೇನ್ರಿ. ಇದನ್ನ ಮಿಕ್ಸರ್ಗೆ ಹಾಕ್ಬೇಕ್ರಿ. ಆರನ್ನ ಮಿಕ್ಸರ್ಗೆ ಹಾಕೊಳ್ಳೋಣ ಇದನ್ನ. ಇಷ್ಟ ಕೊಬ್ಬರಿನ ಮಿಕ್ಸರ್ಗೆ ಹಾಕಿ ರುಬ್ಕೋತ್ಲಾಕತ್ತೀನಿ ರೀ.
ಇದು ರುಬ್ಬಿಟ್ಕೊಂಡಿದ್ದ ಕೊಬ್ಬರಿ ಪೇಸ್ಟ್ ರೀ. ನೋಡ್ರಿ, ಎಣ್ಣೆ ಹಾಕೊಂಡಿನಿ. ಈಗ ಕೊತ್ತಂಬರಿ ಹುರ್ಕೊಳಕತ್ತೀನಿ ನೋಡ್ರಿ. ಇದನ್ನ ಕೊತ್ತಂಬರಿ 2 ಕಟ್ಟಾಗಷ್ಟ ಕೊತ್ತಂಬರಿ ಹಾಕೊಂಡಿ ನಾನು. ದೊಡ್ಡ ಕಟ್ಟ ಒಂದ್ ಕಟ್ಟ ಐತ್ರಿ, ಸಣ್ಣ ಸಣ್ಣ ಅಂದ್ರೆ 2 ಕಟ್ಟ ಆಗ್ತೈತಿ ಇದ ಕೊತ್ತಂಬರಿದ. ಈ ತರ ನೀಟಾಗಿ ಹುರ್ಕೋಬೇಕ್ರಿ. ಹುರ್ಕೊಳ್ಳೋದ್ರಿ. ಇಷ್ಟ ಆಯ್ತಂದ್ರ ಇದನ್ನ ತಿಕ್ಕೊಂಡ್ ಬಿಡ್ತೀನಿ. ಹಾಕತ್ತೀನಿ ನೋಡ್ರಿ. ಈಗ ಎಣ್ಣೆ ಹಾಕೊಂಡ ಈಗ ಕರಿಬೇವು ಹಾಕೊಳಕತ್ತೀನಿ. ಕರಿಬೇವನು ಹಾಕೋಬಹುದ್ರಿ, ಇಲ್ಲ ಅಂದ್ರೆ ಒಣಗಿಸಿ ಕರಿಬೇವನು ಹಾಕೋಬಹುದು. ಇದನ್ನ ಫುಲ್ ಎಣ್ಣೆ ಒಳಗ ಫ್ರೈ ಮಾಡ್ಬೇಕು, ಕಟ್ಟಿ ಕಟ್ಟಿ ಆಗ್ಬೇಕು, ಅಟೋತನ ಫ್ರೈ ಮಾಡ್ಕೋಬೇಕ್ರಿ ಇದನ್ನ. ಅವಾಗ ಖಾರಕ ಚೆನ್ನಾಗಿರ್ತೈತಿ. ಈಗ ನೋಡ್ರಿ, ಈ ತರ ಕರಿಬೇವನ್ನ ಹುರ್ಕೊಂಡೇನ್ರಿ. ಇದು ತಕ್ಕೋತೀನಿ ನೋಡ್ರಿ. ಈಗ ನಾನು ಹಿಂಗ್ ತೊಗೊಂಡಿನಿ ನೋಡ್ರಿ, ಹಿಂಗ ಒಂದ್ ಬಾಟ್ಲಿ ತೊಗೊಂಡಿನಿ. ಇದನ್ನ ಹಿಂಗ ಎಣ್ಣೆ ಒಳಗ ಹುರ್ಕೋಬೇಕ್ರಿ. ಈಗ ಎಣ್ಣೆ ಒಳಗ ಹಿಂಗ ಈಗ ಹಿಂಗ್ ಹುರ್ಕೊಂಡಿ ನೋಡ್ರಿ. ಹಿಂಗ ಇದ್ರೊಳಗ ಹಾಕೊಳಕತ್ತೀನಿ ನೋಡ್ರಿ. ಇದು ಕೊತ್ತಂಬರಿ ಕರಿಬೇವ ರುಬ್ಕೊಳಕತ್ತೀನಿ ನೋಡ್ರಿ ನಾನು. ರುಬ್ಕೊಂಡಿನ್ರಿ. ಕೊತ್ತಂಬರಿ ಮತ್ತೆ ಕರಿಬೇವು ಹಾಕಿ ರುಬ್ಕೊಂಡಿನಿ ನಾನು. ಇದ್ರೊಳಗ ಪೇಸ್ಟ್ ಹಾಕೊಳಕತ್ತೀನಿ ನೋಡ್ರಿ, ಇದ್ರೊಳಗೆ ಹಾಕೊಳಕತ್ತೀನಿ. ಅದು ಕೊಬ್ಬರಿ ತುರಿ ಐತಿ, ಅಷ್ಟ ಎಣ್ಣೆ ಬಿಟ್ಟೈತಿ
ನೋಡ್ರಿ. ಇಷ್ಟ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೆವು. ಕಟ್ ಮಾಡ್ಕೊಂಡು ಅಂದ್ರೆ 1.5 ಕೆಜಿ ಕಟ್ ಮಾಡ್ಕೊಂಡೆ ನಾನು ಉಳ್ಳಾಗಡ್ಡಿ ದಮ್ಮ ದಮ್ಮ ಆಗಷ್ಟ.
ಅರ್ಧ ಕೆಜಿಗಷ್ಟ ಅಲ್ಲ ತೊಂದಿ ನೋಡಿರಿ. ಇದನ್ನ ಮ್ಯಾಗಿಂದೆಲ್ಲ ಸೊಪ್ಪಿನ ಸುಲ್ಕೊ ಅಂದರೆ ಸುಲ್ಕೊಂಬರ್ಬೇಕು ರೀ. ಕಟ್ ಮಾಡ್ಕೊಂಬರ್ತೀನಿ. ಎಲ್ಲನೂ ತೆವಿ ಒಳಗೆ ಹುರ್ಕೋಬೇಕ್ರಿ.
ಥರ ಹುರ್ಕೊಳಕತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಈ ಥರ ಹುರ್ಕೋಬೇಕು, ಫುಲ್ ಕೆಂಪಗಾಗಬೇಕು. ಕೆಂಪಗಾಗೋ ತನಕ ಉಳ್ಳಾಗಡ್ಡಿನ ಹುರ್ಕೋಬೇಕ್ರಿ.
ಈಗ ನಾನು ಒಲೆ ಮ್ಯಾಗೆ ಉಳ್ಳಾಗಡ್ಡಿ ಹುರ್ಕೊಳಕತ್ತೀನಿ ರೀ. ಕೆಂಪು ಬಣ್ಣ ಬರೋ ತನಕ ಇದನ್ನ ಉಳ್ಳಾಗಡ್ಡಿನ ಹುರ್ಕೋಬೇಕ್ರಿ.
ಬೆಳ್ಳುಳ್ಳಿನೂ ಹುರ್ಕೊಂಡೇನಿ. ಮತ್ತು ಉಳ್ಳಾಗಡ್ಡಿ ಈ ಥರ ಹುರ್ಕೋಬೇಕು ನೋಡ್ರಿ. ಉಳ್ಳಾಗಡ್ಡಿ ಹುರ್ಕೊಂಡೀನಿ. ಮತ್ತು ಇದು ಅಲ್ಲ ಐತಿ, ಅಲ್ಲನೂ ಹುರ್ಕೊಂಡೀನಿ. ಇವು ಮೂರೂ ಮಿಕ್ಸರ್ಗೆ ಹಾಕ್ಬೇಕು ರೀ. ನೋಡಿರಿ, ಉಳ್ಳಾಗಡ್ಡಿ ಪೇಸ್ಟ್ ಮಾಡ್ಕೋತೀನಿ ನಾನು. ಉಳ್ಳಾಗಡ್ಡಿ ಅದಾವೆ, ಉಳ್ಳಾಗಡ್ಡಿ ಈ ಥರನ ಹುರ್ಕೋಬೇಕ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಖಾರ ಕೆಡಂಗಿಲ್ಲ, ಅದ್ರ ಸಲುವಾಗಿ ನಾನು ಈ ಥರ ಹುರ್ಕೊಂಡೀನಿ ರೀ.
ಫಸ್ಟ್ ಮಿಕ್ಸರ್ಗೆ ಇವು ಹಾಕೊಳಕತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ನಾನು. ಈಗ ಏನು ಮಾಡ್ಕೋತೀನಿ ಅಂದ್ರೆ,
ಶುಂಠಿ, ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿದ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ನತ್ ಇಂಕಳೆ ಹೇಳಿದ್ ನೋಡ್ರಿ. ಅದನ್ನ ಇದ್ರೊಳಗ ಹಾಕೊಳಕತ್ತೀನಿ ರೀ. ಒಂದೇ ಡಬ್ಬ್ಯಾಗ ಕುಡ್ಸ್ಕೊಂಡು ಹಾಕೊಳಕತ್ತೀನಿ ನಾನು.
ನೋಡ್ರಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಮತ್ತು ಅಲ್ಲನೂ ಎಲ್ಲನೂ ಹುರ್ಕೊಂಡ ಈ ಥರ ರುಬ್ಕೊಂಬಂದೀನಿ ನೋಡ್ರಿ. ಪೇಸ್ಟ್ ಮಾಡ್ಕೊಂಬಂದೀನಿ. ಈ ಥರ ರುಬ್ಕೊಂಬರೋಣ್ರಿ. ಇದಕ್ಕೆ ಕಾಸಿ ಎಣ್ಣೆ ಹಾಕೊಳಕತ್ತೀನಿ.
ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ ಇದ್ರೊಳಗ. ಎಲ್ಲ ಮಸಾಲೆಯನ್ನ ಹುರ್ಕೊಂಡಿನಿ. ಹುರ್ಕೊಂಡ ಈ ಡಬ್ಬ್ಯಾಗ ಹಾಕೊಂಡಿನಿ ರೀ. ಇವು ಮೆಣಸಿನ್ಕಾಯಿನೂ ತುಂಬ ಸೋಸ್ಕೊಂಡಿನಿ, ಸೋಸ್ಕೊಂಡ ಇಟ್ಕೊಂಡಿನಿ ನೋಡ್ರಿ. ಇವೆಲ್ಲ ತುಂಬ ಸೋಸ್ಕೊಂಡು ಇಟ್ಕೊಂಡಿನಿ. ಇವು 2 ಕೆಜಿ, ಇವು 2 ಕೆಜಿ ಅದಾವ. ಮತ್ತು ಇದು ಮಸಾಲೆಯನ್ನು ರುಬ್ಕೊಂಡಿನಿ. ಹಸಿ ಮಸಾಲೆ ಐತ್ರಿ ಇದೆಲ್ಲ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇವೆಲ್ಲ ಹಾಕೊಂಡ ಮಿಕ್ಸರ್ಗೆ ಹಾಕಿ ರುಬ್ಕೊಂಡ ಇದ್ರೊಳಗೆ ಎಣ್ಣೆ ಹಾಕೊಂಡು ಇಟ್ಕೊಂಡಿನಿ ರೀ. ಇನ್ನೇನ ಉಪ್ಪು ತೊಗೊಂಡಿನಿ ನೋಡ್ರಿ. 2 ಕೆಜಿ ಆಗಷ್ಟ ಉಪ್ಪು ಐತ್ರಿ ಇದು. ಈಗ ಮಿಷನ್ಗೆ ಹೋಗಿ ಕುಟ್ಸ್ಕೊಂಬರ್ತೀವ್ರಿ.
ನಾವು ಖಾರ ಕುಟ್ಸ್ಕೊಂಬಂದೀವಿ ನೋಡ್ರಿ. ಈ ಥರ ಖಾರ ಆಗೈತಿ. ಕಟ್ ಮಾಡೋಣ. ಸ್ಟಾರ್ಟ್. ಈಗ 3 ಭರಣಿ ತೊಗೊಂಡಿ ನೋಡ್ರಿ ನಾನು ಖಾರ ಹಾಕ್ಲಕ್ಕ. ಇವು ಸ್ವಚ್ಛಂಗೆ ತೊಳ್ಕೊಂಡು ಸೀಟ್ಕೊಂಬಂದೀನಿ ನಾನು. ವರ್ಷಗಟ್ಟಲೆ ಏನೂ ಆಗಂಗಿಲ್ಲ ರೀ ಇವು. ಈ ಥರ ಭರಣಿ ಒಳಗೆ ಇಟ್ರೆ. ನಾನು ಈ ಭರಣಿ ಒಳಗೆ ಖಾರ ತುಂಬ್ತೀನಿ ರೀ. ಇಷ್ಟ ಮಸಾಲೆ ಖಾರ ಆಗೈತ್ರಿ. ಇದನ್ನೆಲ್ಲನೂ ಬೇಕಾದ್ರೆ ನೀವು ಕೈಲೇ ಈ ಥರ ತಿಕ್ಕೊಂಡ ಇದು ಮಾಡ್ಕೋಬೋದ್ರಿ, ಇಲ್ಲಾಂದ್ರೆ ಹಾಗೇನೆ ಭರಣಿ ಒಳಗೆ ತುಂಬ್ಕೋಬೋದ್ರಿ.
ಈ ಥರ ಭರಣಿ ಒಳಗೆ ಹಾಕ್ರೆ ಖಾರ ಒಟ್ಟು ಕೆಡಂಗಿಲ್ಲ ರೀ. ಅದ್ರ ಸಲುವಾಗಿ ಈ ಥರ ಭರಣಿ ಒಳಗೆ ಹಾಕೊಂಡು ಇಟ್ಕೋತೀವಿ ನಾವು. ವರ್ಷನ್ಗಟ್ಲೆ ಏನೂ ಆಗಂಗಿಲ್ಲ. ಈ ಖಾರದ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ thank you.